ಎಲ್ಲರಿಗೂ ನಮಸ್ಕಾರ. ಇವಾಗ ನಾನು ಇದು ಸ್ಟಿಚ್ ಮಾಡ್ತಾ ಇದ್ನಲ್ಲ, ಪೋಟ್ಲಿ ಬಟನು ಮತ್ತು ಇದು pot shape, back side drop ಶೇಪಲ್ಲಿ ಡಿಸೈನ್ ಮತ್ತು ಪೋಟ್ಲಿ ಬಟನ್ ಎಲ್ಲ ಸೇರಿಸಿ ನೀಟಾಗಿ, ಅಂದರೆ ಪ್ಯಾಚ್ ವರ್ಕ್ ಬ್ಲೌಸು. ಸೊ ಇದನ್ನು ಏನಾಯ್ತು ಗೊತ್ತಾ, ನಾವು ನೋಡಲಾರ್ದ blouse stitching, full blouse stitching ಆಯಿತು. ಅದನ್ನು ಬ್ಲೌಸು ಟೋಟಲ್ ರಿವರ್ಸ್ ಮಾಡಿದ್ವಿ. ಸ್ಟಿಚಿಂಗ್ ಅಂದರೆ ಸ್ಟಿಚಿಂಗೇ ರಿವರ್ಸಲ್ಲಿ ಮಾಡಿದ್ವಿ, ಉಲ್ಟಾ ಸೈಡು. ಇದು ರೆಡ್ ಕಲರ್ ಇವಾಗ ನಾನೆಲ್ಲ ಮತ್ತೆ ರಿವರ್ಸ್ ಆದಮೇಲೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಅದು ತುಂಬ ದೊಡ್ಡ ಪ್ರೊಸೆಸಿಂಗ್ ಆಗಿತ್ತು ನನಗೆ. ಈ ಥರ ಮಾಡಬಾರ್ದು ಜನಗಳು ಯಾರನ್ನ ನಮ್ಮ ಟೈಲರ್ಸ್ ಅಂತ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ ವೀಡಿಯೋ. ಅದಕ್ಕೆ ನಾನು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ, ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಯಾಕಂದರೆ ಫುಲ್ ಬ್ಲೌಸು ರಿಮೂವ್ ಮತ್ತೆ total front back sleeves totally ಎಲ್ಲ ಪೈಪಿಂಗ್ ಕೊಟ್ಬಿಟ್ಟಿದ್ದು ಬ್ಲೌಸ್ ಎಲ್ಲನೂ. ಇವಾಗ ನಾನು ಮಾಡ್ತಿರೋದು ರೈಟ್ ಸೈಡು, ಫಸ್ಟ್ ನಾನು ಮಾಡಿದ್ದು ರಾಂಗ್ ಸೈಡು. ಗೋಲ್ಡನ್ ಕಲರ್ ಇತ್ತು ಟೋಟಲ್, ಅಂದರೆ ಗೋಲ್ಡನ್ ಕಲರಲ್ಲಿ ತುಂಬ ಶೈನಿಂಗ್ ಇತ್ತು. ನಾನು ಅದನ್ನೇ ಕರೆಕ್ಟ್ ಅಂದ್ಕೊಂಡಿದ್ದೆ, ಬಟ್ ಅದು ಕರೆಕ್ಟ್ ಅಲ್ಲ. ಇವಾಗ ನೋಡಿರಿ, ಇದು ಏನಾಯ್ತು ಗೊತ್ತಾ, ಇದು ಪ್ಯಾಚ್ ವರ್ಕ್ ಬ್ಲೌಸ್ ಆಗಿರ್ಲಿಂತ ತುಂಬ ಕಷ್ಟ. ನಾರ್ಮಲ್ ಬ್ಲೌಸ್ ಆಗಿದ್ದರೆ ಅಷ್ಟು ಕಷ್ಟ ಆಗ್ತಿರ್ಲಿಲ್ಲ, ಮತ್ತು ಓಪನ್ ಮಾಡಿ ರಿವರ್ಸ್ ಮಾಡ್ತಾಯಿದ್ವಿ. ಬಟ್ ಇದೇನಾಯ್ತಂದರೆ ಕಟ್ಟಾಗಿ ಪೋಟ್ಲಿ ಬಟನ್ ಹಚ್ಚಿದ ಮೇಲೆ ಪ್ಯಾಚ್ ವರ್ಕ್ ಹಾಕಿದ ಮೇಲೆ ಇದು ಬ್ಲೌಸೇ ರಿವರ್ಸು ಅಂದರೆ ನನಗೆ ನೋಡಿಬಿಟ್ಟು ಒಂದೇ ಸಲ ಶಾಕ್ ಆಗಿಬಿಟ್ಟೆ ನಾನು. ಏನಪ್ಪ ಇಷ್ಟು ಬ್ಲೌಸ್ ರೆಡಿ ಆಗಿದೆ, ಅದು ಅರ್ಜೆಂಟ್ ಬೇರೆ, ಕಸ್ಟಮರ್ ಮೇಲೆ ಮೇಲೆ ಬರ್ತಾನೆ ಇದ್ದಾರೆ, ಆಯ್ತಾ ಆಯ್ತಾ ಅಂತ ಫೋನ್ ಮಾಡ್ತವ್ರೆ, 2 ಸರ್ತಿ 3 ಸರ್ತಿ ಬಂದೋಗಿದ್ದಾರೆ. ಇನ್ನೇನು ಮಾಡೋದು, ಕಾಲು ಕೈ ಆಡ್ತಾನಿಲ್ಲ ನನಗೆ. ಆದರೆ ಅನಿವಾರ್ಯ ಆದ ಮತ್ತೆ ಮಾಡಲೇಬೇಕು. ಹಂಗೆ ಕೊಟ್ಟರೆ ನನ್ನ ಹತ್ರ ವರ್ಕ್ ಮಾಡೋ ಹುಡುಗ ಇದ್ದಾನೆ ಒಬ್ಬನು, ಈಗ ಒಂದು ಹೆಲ್ಪರ್ಗೆ ಒಂದು ಹುಡುಗನ ತೊಗೊಂಡಿದ್ದಾನೆ. ಆ ಹುಡುಗ ನಾನು ಇಬ್ಬರು ಸೇರಿ ಎಷ್ಟು ಥಿಂಕ್ ಮಾಡಿದ್ವಿ, ಇದನ್ನು ಏನು ಮಾಡೋದು ಇವಾಗ ಉಲ್ಟಾ ಆಗಿಬಿಟ್ಟಿದೆ, ಫುಲ್ಲು ಟೋಟಲ್ ಬ್ಲೌಸೇ ಉಲ್ಟಾ. ಇನ್ನು ಏನನ್ನ ಆಗಲಿ ಧೈರ್ಯ ಮಾಡಿ ಮತ್ತೆ ಬಿಚ್ಚೋಣ ಅಂತಂದು ಮತ್ತೆ ಟೋಟಲ್ ಇಷ್ಟು ನೋಡಿರಿ, ಇಷ್ಟು ಅನುಭವ ಇದ್ದರೆ ಕೂಡ ಒಂದೊಂದು ಸಾರಿ ಮಿಸ್ಟೇಕ್ಸ್ ಆಗ್ತವೆ. ನಾನು ಅದಕ್ಕೆ ಸ್ವಲ್ಪ ಹೊಸ್ದಾಗಿ ಕಲಿಯೋರಿಗೆ ಎಲ್ಲರಿಗೂ ಹೇಳೋದು, ಯಾಕಂದರೆ ನಮ್ಮದು ಗುರಿ ಅದ್ರ ಮೇಲೆ ಇಲ್ಲಾಂದರೆ ಬ್ಲೌಸು ಹೋಗ್ಬಿಡ್ತವೆ, ಗೊತ್ತಿಲ್ಲಾರ್ದೇ ಉಲ್ಟಾ ರಿವರ್ಸ್ ಆಗಿ ಹೊಲ್ದು ಬಿಡ್ತೀವಿ. ಅದು ಏನೋ ನನ್ನ ಅದೃಷ್ಟ ಚೆನ್ನಾಗಿತ್ತು, ಅದು ರಿವರ್ಸ್ ಮಾಡಿದ್ರೆ ಏನು ಪ್ರಾಬ್ಲಮ್ ಆಗಿಲ್ಲ, ಗೊತ್ತೂ ಆಗಲಿಲ್ಲ ಪಾಪ. ಇದರಲ್ಲಿ ಪೋಟ್ಲಿ ಬಟನ್ಗೆ ಈ ಪಾಟ್ ಶೇಪ್ ಏನು ಕಾಣಿಸ್ತಾ ಇದೆಯಲ್ಲ ನೆಕ್ಕು, ಪೋಟ್ಲಿ ಬಟನ್ಗೆ ಮತ್ತು ಪೈಪಿಂಗ್ ಕೊಟ್ಟು ಮಾಡಬೇಕು. ಒಂದು ಸರ್ತಿ ನಾನು ಕ್ಯಾನ್ವಾಸ್ ಹಾಕಿ ನೀಟಾಗಿ ಮಾಡಿದ್ದೆ, ಫುಲ್ಲು ಬ್ಲೌಸ್ ನೀಟಾಗಿ ಮಾಡಿಬಿಟ್ಟಿದ್ದೆ. ಯಾಕಂದರೆ ಮೇಲೆ ನಾನು ವರ್ಕ್ಶಾಪ್ ಮಾಡಿದ್ನಲ್ಲ, ಅಲ್ಲಿ ಟೈಲರ್ಸಿಗೆ ಅವರು ಬ್ಯುಸಿ ಇದ್ದರು. ಸೊ ಇನ್ನು ಈ ಪ್ಯಾಚ್ ವರ್ಕೆಲ್ಲ ಅವ್ರು ಕೊಟ್ಬಿಟ್ರೆ ಸ್ವಲ್ಪ ಅವ್ರಿಗೆ ಬರ್ತದೆ, ಬಟ್ ಸ್ವಲ್ಪ ಫಿನಿಶಿಂಗ್ ಅಷ್ಟು ನನಗೇನು ಇಷ್ಟ ಆಗಲಿಲ್ಲ. ನಾನೇ ಮಾಡೋಣ ಅಂತ ಥಿಂಕ್ ಮಾಡ್ಕೊಂಡು ನಾನು ಮಾಡಿದ್ದೀನಿ. ಒಂದು ಕಡೆ ಕಸ್ಟಮರ್ ಅಟೆಂಡಿಂಗು, ಒಂದು ಕಡೆ Tailor ಕಟಿಂಗು, ಒಂದು ಕಡೆ ನಾನು ಈ ಥರ ಒಂದು 4 ಕಡೆ ಥಿಂಕ್ ಮಾಡ್ತಾ ಮಾಡಿದಾಗ ಈ ಥರ ಮಿಸ್ಟೇಕ್ಗಳಾಗಿದ್ದಾವೆ ನನಗೆ. ಅದಕ್ಕೆ ಈ ಥರ, ಯಾಕಂದರೆ ಹೊಸೊಬ್ರು ಯಾರನ್ನ ಕಲಿಬೇಕಾದ್ರೂ ಸ್ವಲ್ಪ ನೀಟಾಗಿ ನಿಧಾನವಾಗಿ ಮಾಡ್ಕೋಬೇಕು. ಇವಾಗ ರಿವರ್ಸ್ ಆದಮೇಲೆ ರೆಡ್ ಕಲರ್ ಕಾಣಿಸ್ತದೆ, ಇಲ್ಲಾಂದರೆ ಫುಲ್ ಟೋಟಲ್ ಗೋಲ್ಡನ್ ಕಲರೇ ಇತ್ತು. ಇದು ನೋಡಿರಿ ಎಷ್ಟು ನೀಟಾಗಿ ನಿಧಾನವಾಗಿ, ಯಾಕಂದರೆ ಇಷ್ಟು ನಿಧಾನ ಮಾಡ್ತಾಯಿದ್ದೀನಿ ಅಂದರೆ ನೋಡಿರಿ, ನಾನು ಏನು ಇದರಲ್ಲಿ ಫಾಸ್ಟ್ ಮಾಡಿಲ್ಲ, ಏನು ಮಾಡಿಲ್ಲ, ಇದ್ದಿದ್ದೇ ನಿಮ್ಗೆ ತೋರಿಸ್ತಾ ಇದ್ದೀನಿ. ಎಷ್ಟು ನಿಧಾನವಾಗಿ ಮಾಡ್ತಾಯಿದ್ದೀನಿ ನೋಡಿರಿ, ಯಾಕಂದರೆ ಎಲ್ಲಿ ಕೂಡ ಒಂಚೂರು ಮಿಸ್ಟೇಕ್ ಆಗಬಾರ್ದು. ಮತ್ತು ಕಸ್ಟಮರು ಆ ಸಾರಿ ಬಂದ್ಬಿಟ್ಟು ಏನಿಲ್ಲ ಅಂದರೆ ಒಂದು ಇರ್ಬೋದು ಒಂದು 12-13 ಸಾವಿರ ರೂಪಾಯಿ ಸಾರಿ ಇದೆ ಇದು. 13,000 ರೂಪಾಯಿ ಸಾರಿ ನಾನು ಸ್ಯಾರಿನ ನಾನು ಹಾಳು ಮಾಡಿಕೊಟ್ರೆ ಕಸ್ಟಮರ್ ಪರಿಸ್ಥಿತಿ ಹೆಂಗಿರುತ್ತೆ ಹೇಳಿ. ಸೊ ಈ ಥರ ಯಾರಿಗಾದರೂ ಕೂಡ ಸ್ವಲ್ಪ ನಿಧಾನವಾಗಿ ನೀಟಾಗಿ ಮಾಡ್ತೀರಂತ ಮತ್ತೆ ಇದನ್ನು ಹೆಂಗಿದ್ರೆ ಮಾಡಿ ಸ್ವಲ್ಪ ನನಗೆ ಆಮೇಲೆ ಆಯಿತು ಆಲೋಚನೆ, ಅರೆ ಒಂದು ಸರಿ ಸ್ವಲ್ಪ ವೀಡಿಯೋ ಮಾಡೋಣ, ಯಾಕಂದರೆ ಫುಲ್ ವೀಡಿಯೋ ಅಂತೂ ಮಾಡೋಕ್ಕಾಗಲ್ಲ, ಆ ಟೆನ್ಷನಲ್ಲಿ ಏನು ಮಾಡೋಣ ಅಂತ ಕೂಡ ಗೊತ್ತಾಗಿಲ್ಲ ನನಗೆ. ನೋಡಿರಿ, ಟೋಟಲ್ ರೆಡಿ ಆದಮೇಲೆ ಈ ಥರ ಆಯಿತು. ರಿವರ್ಸ್ ಮಾಡಿಕೊಂಡು ಮತ್ತೆ ಬಾಟಮ್ನಲ್ಲಿ ಪೈಪಿಂಗ್ ಕೊಟ್ಟು ನೀಟಾಗಿ ಇದನ್ನು ರೆಡಿ ಮಾಡಿದ ಮೇಲೆ ನೋಡಿರಿ ಈ ಥರ ಬಂತು. ಈಗ ಬಾಟಮ್ನಲ್ಲಿ ಕೂಡ ಪೈಪಿಂಗ್ ಕೊಟ್ಟಿದ್ದೆ, ಅದನ್ನು ಬಿಚ್ಚಿದ್ದೆ ನಾನು. ಬಿಚ್ಚಿಬಿಟ್ಟು ರೆಡಿ ಮಾಡಿ ಕಸ್ಟಮರಿಗೆ ಆವಾಗ ಮತ್ತೆ ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ಸ್ವಲ್ಪ ಕೆಲಸ ಇದೆ, ಕರೆಂಟ್ ಹೋಗಿದೆ. ಒಂದು ಸುಳ್ಳು ಈ ಬಿಸ್ನೆಸ್ಸಲ್ಲಿ ಏನು ಗೊತ್ತಾ, ಎಷ್ಟು ಸುಳ್ಳು ಆಡ್ತೀವೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಯಾಕಂದರೆ ಕರೆಂಟ್ ಹೋಗಿಲ್ಲ, ಬಟ್ ಹೋಗಿದೆ ಅಂತ ಹೇಳಬೇಕಾಗಿತ್ತು ಪರಿಸ್ಥಿತಿ. ಯಾಕಂದರೆ ಮೇಡಮ್ ಕರೆಂಟ್ ಹೋಗಿತ್ತು, ಸ್ವಲ್ಪ ಲೇಟ್ ಆಯಿತು, ಇವಾಗ ಆಗಲ್ಲ, ಬೆಳಗ್ಗೆ ಬನ್ನಿ ಅಂತ ರಿಕ್ವೆಸ್ಟ್ ಮಾಡಿ ಫೋನ್ ಮಾಡಿ ಅವ್ರು ನಿಲ್ಲಿಸಿ ಮತ್ತು ಈ ಡಿಸೈನ್ನ ನಾನು ರೆಡಿ ಮಾಡ್ದಾಯಿತು. ನಿಮಗೆ ಈ ಡಿಸೈನ್ ಹೆಂಗೆ ಅನಿಸ್ತದೆ ಹೇಳಬೇಕು. ಡಿಸೈನ್ ಮಾತ್ರ ತುಂಬ ಚೆನ್ನಾಗಿದೆ, ಬಟ್ ಬ್ಲೌಸೇ ರಿವರ್ಸ್ ಆಗಿತ್ತು, ಅದೇ ಪ್ರಾಬ್ಲಮ್. ಇವಾಗ ಬಾಟಮಲ್ಲಿ ಮತ್ತೆ ನಾನು ಡಾಟ್ಸ್ ಹಾಕ್ಕೊಂಡು ಪೈಪಿಂಗ್ ಕೊಟ್ಬಿಟ್ಟು ನೀಟಾಗಿ, ಈ ಲೈನಿಂಗ್ ಕೂಡ ಮ್ಯಾಚಿಂಗ್ ಇಲ್ಲ, ಯಾಕಂದರೆ ಲೈನಿಂಗು ನಾನು ಹಾಕಿರೋದು ಎದುರ್ದು ಆ ಗೋಲ್ಡನ್ ಕಲರ್ಗೆ ಮ್ಯಾಚ್ ಮಾಡಿದ್ದೆ, ಇದು ನೋಡಿದ್ರೆ ರೆಡ್ ಕಲರ್, ಉಲ್ಟಾ ಅಂದರೆ ರಿವರ್ಸ್ ಆದಮೇಲೆ ರೆಡ್ ಕಲರ್ ಆಯಿತು. ಇನ್ನು ಮತ್ತೆ ಲೈನಿಂಗ್ ಕಟ್ ಮಾಡಿ ಮಾಡೋಷ್ಟು ಪೇಷನ್ಸ್ ಇಲ್ಲ, ಟೈಮೂ ಇಲ್ಲ. ಯಾಕಂದರೆ ಒಂದು ಸರ್ತಿ ಏನಾದರೂ ಕಟ್ಟಿಂಗ್ ನೀಟಾಗಿ ಮಾಡಿರ್ತೀವಲ್ಲ, ಅದರ ಈಗ ಈ ಲೈನಿಂಗ್ ಚೇಂಜ್ ಮಾಡಿದ್ರೆ ಬೇರೆ ಲೈನಿಂಗ್ ಕೂಡ ಮತ್ತೆ ಆ ಥರ ಇದೇ ಥರಕ್ಕೆ ಸೆಟ್ ಆಗ್ಬೇಕಾದ್ರೆ ಕಷ್ಟ. ಇದು ಯಾವ ಥರನೂ ಮಾಡಿದ್ದೆ, ನಿಂಗೆ ಏನನ್ನ ಅನ್ಲಿ ಬಿಡು, ಸ್ವಲ್ಪ ಹೆಚ್ಚು ಕಡಿಮೆ ಇದೆ. ಒಳಗಿಂದು ಲೈನಿಂಗ್ ಏನೋ ಮೆಂತೆ ಕಲರ್ ಇದೆ, ಮೇಲಿನ ಬ್ಲೌಸ್ ಏನೋ ರೆಡ್ ಕಲರ್ ಇದೆ. ಅದು ಫಸ್ಟು ಕಲರ್ಗೆ ಅದು ಮ್ಯಾಚ್ ಆಗಿತ್ತು, ಯಾವುದು ಉಲ್ಟಾ ಮಾಡಿದ್ವಲ್ಲ ಅದಕ್ಕೆ ಮ್ಯಾಚ್ ಆಗಿತ್ತು. ಸೊ ಅದನ್ನು ಹಾಕ್ಬಿಟ್ಟೆ. ಒಂದು ಏನು ಗೊತ್ತಾ, ಒಂದು ನಾವು ಮಾಡಬೇಕಾದ್ರೆ ನಮ್ಮದು ಗುರಿ ಅನ್ನೋದು 100% ನಮ್ಮ ಕೆಲಸದ ಮೇಲೆ ಇರಬೇಕು. ನಾವು ಒಂದು ಚೂರು ಕೂಡ ಈ ಕಡೆ ನಾವು ಆಲೋಚನೆ ಮಾಡ್ತಾ ಮಾಡಿದ್ವಿ, 100% ಬ್ಲೌಸ್ ಹಾಳಾಗ್ತವೆ. ಈ ಥರ ಆಗಬಾರ್ದು, ಹೊಸೊಬ್ರು ಯಾರನ್ನು ಗೊತ್ತು ಮಾಡ್ಕೊತೀರ ಅಂತ. ಯಾಕಂದರೆ ನೋಡಿರಿ, ನಾರ್ಮಲ್ ಆದರೆ ಹೆಂಗೋ ಒಂದಂಗೆ ಮಾಡಿಬಿಡ್ತೀವಿ, ಈ ಥರ ಪ್ಯಾಚ್ ವರ್ಕ್ ಇದ್ದಾಗ ಏನು ಮಾಡ್ಬೇಕು ಹೇಳಿ. ಅದಕ್ಕೆ ಸ್ವಲ್ಪ ನೀಟಾಗಿ ಮಾಡಿಬಿಟ್ಟು ನೋಡಿರಿ, ನಾನು ಇಲ್ಲಿ ಅಟ್ಯಾಚ್ ಮಾಡ್ತಾಯಿದ್ದೆ ನೋಡಿ, ಅಲ್ಲಿ ಇನ್ನೂ ಮೇನ್ ಪೀಸ್ ಕಡಿಮೆ ಆಯಿತು ನನಗೆ, 1 ಇಂಚಷ್ಟು ಮೇನ್ ಪೀಸ್ ಕಡಿಮೆ ಆಯಿತು. ಯಾಕಂದರೆ ರಿವರ್ಸ್ ಮಾಡಿದ್ನಲ್ಲ ಬ್ಲೌಸ್ನ ಐರನಲ್ಲಿ, ಅದರಲ್ಲಿ ಸ್ವಲ್ಪ ಕಡಿಮೆ ಆಯಿತು. ಸೊ ಅದಕ್ಕಾಗಿ ನಾನು ಮತ್ತೆ ಏನು ಮಾಡಿದೆ, ಅದನ್ನು ಪೈಪಿಂಗ್ ಕೊಟ್ಬಿಟ್ಟು ನೀಟಾಗಿ ರೆಡಿ ಮಾಡಿ ಬ್ಲೌಸ್ನ ಸೆಟ್ ಮಾಡಿಕೊಂಡೆ. ಹೆಂಗೋ ಒಂದಂಗೆ ಹೆಂಗೆ ಸೆಟ್ ಮಾಡಿದ ಮೇಲೆ ಸೆಟ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಬಂತು. ಅದು ಕಸ್ಟಮರಿಗೆ ಮಾತ್ರ ಒಂಚೂರು ಗೊತ್ತಾಗಿಲ್ಲ, ಯಾಕಂದರೆ ನಾನು ಅಷ್ಟು ನೀಟಾಗಿ ನಿಧಾನವಾಗಿ ಮಾಡಿದ್ದೇನೆ. ಅದು ಏನು ಮಾಡಿದ್ದೇನೆ ಅದನ್ನು ನಿಮಗೆ ಅದೆಷ್ಟು ನಿಧಾನ ಮಾಡ್ತಾಯಿದ್ದೀನಿ ನೋಡಿರಿ, ಇದು ಏನಿದೆ ಅದನ್ನೇ ನಮಗೆ ಪಿನ್ ಟು ಪಿನ್ ನಿಮಗೆ ವೀಡಿಯೋ ಮಾಡಿದ್ದೀನಿ. ನಾನು ಬಿಚ್ಚೋದನ್ನು ವೀಡಿಯೋ ಮಾಡಬೇಕಾಗಿತ್ತು, ನನಗೆ ತಲೆಗೆ ಓಡಿಲ್ಲ ಅವಾಗ ಅಷ್ಟೊಂದು. ಸೊ ಯಾರಾದರೂ ಕೂಡ ನೀವು ಸ್ಟಿಚಿಂಗ್ ಮಾಡೋದಿದ್ರೆ ಸ್ವಲ್ಪ ಉಲ್ಟಾ ಸೀದಾ ನೋಡಿಕೊಂಡು ನೀಟಾಗಿ ಉಲ್ಟಾ ಇದ್ದಲ್ಲಿ ಇಂಟು ಮಾರ್ಕ್ ಹಾಕ್ಕೊಂಡು ನಿಧಾನವಾಗಿ ಮಾಡ್ಕೊಳ್ಳಿ. ಯಾಕಂದರೆ ಎಲ್ಲಿ ಒಂಚೂರು ಪ್ರಾಬ್ಲಮ್ ಆದರೆ, ಯಾಕಂದರೆ ಸಾವಿರಾರು ಗಂಟಲೆ ಸಾರಿಗಳು ಸೀರೆಗಳು ನಮ್ಮ ಕೈಗೆ ಕೊಟ್ಟಿರ್ತಾರೆ ಅವರು, ನಾವು ಅದನ್ನು ನೀಟಾಗೇ ಮಾಡಿಕೊಡ್ಬೇಕು, ಎಲ್ಲಿನೂ ಮಿಸ್ಟೇಕ್ ಆಗಬಾರ್ದು. ಮಿಸ್ಟೇಕ್ ಆದರೆ ಈ ಥರ ಪ್ರಾಬ್ಲಮ್ಸ್ ಆಗ್ತಾ ಇರ್ತವೆ ನೋಡಿರಿ. ಈ ಎಲ್ಲನೂ ಸ್ವಲ್ಪ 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 ಲಿಟಿಲ್ ಬಿಟ್ ಮಿಸ್ಟೇಕ್ ಕಾಣಿಸ್ತಾ ಇದೆ, ಬಟ್ ಅಷ್ಟು ಕಸ್ಟಮರ್ಸ್ಗೆ ಏನು ಗೊತ್ತಾಗಲ್ಲ. ಇನ್ನೂ ಒಂದು ಏನು ತಪ್ಪು ಮಾಡೀನಿ ಗೊತ್ತಾ? ಇಲ್ಲಿ ಏನಾದರೆ ನಾನು ಇಲ್ಲಿ ಬ್ಯಾಕ್ ಸೈಡ್ ಪೋಟ್ಲಿ ಬಟನ್ ಹಾಕಿದ್ನಲ್ಲ, ಅಲ್ಲಿ ಕ್ಯಾನ್ವಾಸ್ ಕೊಟ್ಟಿದ್ನಲ್ಲ, ಅಲ್ಲಿ ಹೆಮ್ಮಿಂಗ್ ಮಾಡಿಲ್ಲ, ಹಂಗೆ ಕೊಟ್ಬಿಟ್ಟಿದ್ನ ಅವ್ರಿಗೆ. ಅದು ಅಷ್ಟು ಟೆನ್ಷನ್ ಆಯಿತು ನನಗೆ. ಕೊಟ್ಟಿದ ಮೇಲೆ ಮತ್ತೆ ಅವ್ರು ಫೋನ್ ಮಾಡಿ ಹೇಳಿದ್ರು, ಮೇಡಮ್ ನನಗೆ ಬ್ಯಾಕ್ ಸೈಡು ಪ್ಯಾಚ್ ವರ್ಕಲ್ಲಿ ಹೆಮ್ಮಿಂಗ್ ಮಾಡಿಲ್ಲ, ಅದೇ ಥರ ಹಂಗೆ ಕೊಟ್ಟಿದ್ದೀರಾ ಅಂತ. ಸರಿ ಮೇಡಮ್, ನಾನು ರಿಕ್ವೆಸ್ಟ್ ಮಾಡಿಕೊಂಡೆ, ಮೇಡಮ್ ಆಮೇಲೆ ತೊಗೊಂಬನ್ನಿ ನಾನು ಮಾಡ್ಕೊಡ್ತೀನಿ, ಏನೋ ಸ್ವಲ್ಪ ಟೆನ್ಷನಲ್ಲಿ ಮರ್ತು ಬಿಟ್ಟಿದ್ದೀನಿ, ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು ಅವ್ರು ರಿಕ್ವೆಸ್ಟ್ ಮಾಡಿದ್ಮೇಲೆ ಓಕೆ ಅಂದರು. ಬಟ್ ಮತ್ತೆ ಒಂದು ವೇಳೆ ಬಂದರೆ ಅದನ್ನು ವೀಡಿಯೋ ಮಾಡಿ ಕನ್ಫರ್ಮಾಗಿ ನಿಮ್ಗೆ ತೋರಿಸ್ತೀನಿ. ಶಾರ್ಟ್ ವೀಡಿಯೋದಲ್ಲಿ ಕನ್ಫರ್ಮ್ ಬ್ಲೌಸ್ ಬಂದರೆ ಒಂದು ವೇಳೆ ಹೆಮ್ಮಿಂಗ್ಸಲ್ಲಿ ತಂದು ಕೊಟ್ಟರೆ 100% ನಾನು ನಿಮ್ಗೆ ಫುಲ್ ಬ್ಲೌಸನ್ನ ತೋರಿಸ್ತೀನಿ. ಇವಾಗ ಯಾಕಂದರೆ ಆ ಇರೋದೇ ಟೆನ್ಷನ್ ಸ್ವಲ್ಪ, ಆ ಟೆನ್ಷನಲ್ಲಿ ಏನು ವೀಡಿಯೋ ಮಾಡಬೇಕು ಏನು ಮಾಡಬಾರ್ದು ಅಂತ ನಂಗೆ ಗೊತ್ತಿಲ್ಲ, ಬಟ್ ಮಾಡಿದ್ದೀನಿ ನೋಡಿರಿ. ರೆಡಿ ಆದಮೇಲೆ ಈ ಥರ ರೆಡಿ ಆಯಿತು ಬ್ಲೌಸ್ ಎಲ್ಲನೂ. <clears throat> Blouse ಅಲ್ಲ, ಫುಲ್ ಬ್ಯಾಕ್ ಪಾರ್ಟ್ ಮಾತ್ರ. ನಾನು ಏನಕ್ಕೆ ತೋರಿಸ್ತಾ ಇದ್ದೆ ಅಂದರೆ ಡಿಸೈನ್ ತೋರಿಸ್ತಾ ಇದ್ದೀನಿ ನಿಮಗೆ. ನಿಮ್ಗೆ ಏನೇನು ಯೂಸ್ ಆಗುತ್ತೆ ನೋಡಿರಿ, ಈ ಥರ ಡಿಸೈನ್ ಚೆನ್ನಾಗಿರುತ್ತೆ. ಪೈಪಿಂಗ್ ಇಟ್ಟು ಮತ್ತು ಪೋಟ್ಲಿ ಬಟನ್ಲಿಂದ ಪ್ಯಾಚ್ ವರ್ಕ್ ಬಾರ್ಡ್ರ್ ಸ್ಯಾರಿ ಅಲ್ವಾ, ಚೆನ್ನಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. Thank you.